36 ವಯಸ್ಸಿನ ಲಾರಿ ಮಾಲೀಕ ಮತ್ತು ಚಾಲಕ ನಾರಾಯಣ್ ಇವರು ನಮ್ಮ ಶ್ರೀರಾಮ ಫೈನಾನ್ಸ್ ಏನು ಕಂಪನಿ ಇದೆ ಅವರ ಕಿರುಕುಳದಿಂದ ನಿನ್ನೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಅದಕ್ಕಾಗಿ ಎಲ್ಲ ಲಾರಿ ಮಾಲೀಕರು ಅಂದ್ರೆ ಇಲ್ಲಿ ಸೇರಿರುವವರು ಎರಡು ಕಂತು ಬ್ಯಾಲೆನ್ಸ್ ಇರೋದಕ್ಕೆ ಈ ತರ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಬೇರೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಯಾವುದೇ ಫೈನಾನ್ಸ್ಗಳಾಗ್ಲಿ ಕಾನೂನು ಬಿಟ್ಟು ಹೋದ್ರೆ ಅವ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ. ಆದ್ರೆ ಇವನು ಆ ಕಿರುಕುಳಕ್ಕೆ ಬೇಸತ್ತು ಆತ್ಮಹತ್ಯೆ ಮಾಡ್ಕೊಂಡ ಅವಮಾನ ಸಹಿಸಲಾರ್ದೇನೆ ಇದಕ್ಕಾಗಿ ಹೋರಾಟ ಮಾಡೋದಕ್ಕೆ ನಿಂತಿದ್ದೀವಿ. ಈಗ ನಾವು ಬಾಡಿನ ಪೋಸ್ಟ್ ಮಾರ್ಟಮ್ ಕಳಿಸಿದೀವಿ. ನಮ್ಗೇನಾದ್ರು ಸರ್ಕಾರ ಇದು ಫೈನಾನ್ಸ್ ಕಂಪ್ನಿಯಿಂದ ನ್ಯಾಯವಾಗಿ ಅವರ ಕುಟುಂಬಕ್ಕೆ ನ್ಯಾಯ ದೊರಕದೆ ಹೋದ್ರೆ ನಾವು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಈಗ ಹೋರಾಟ ಮಾಡ್ತೀವಿ. ಇಲ್ಲಿ ಸುಮಾರು ನಂಜನಗೂಡು ಲಾರಿ ಮಾಲೀಕರು, ಚಾಮರಾಜನಗರ, ಮೈಸೂರು, ಬೆಂಗಳೂರು ಫೆಡರೇಷನ್ ಎಲ್ಲ ಒಟ್ಟಾರೆ ಸೇರಿ ಗೂಡ್ ಶೆಡ್ನವರು ನಾವೆಲ್ಲ ಸೇರಿ ಹೋರಾಟ ಮಾಡ್ತಿದ್ವಿ. ಜಿಲ್ಲಾಧಿಕಾರಿ ಕಚೇರಿ ಮುಂದ್ಗಡೆ ನಮಗೆ ನ್ಯಾಯ ದೊರಕುವರೆಗೂ ಇವತ್ತು ಹೋರಾಟ ಮಾಡ್ತಿದ್ವಿ. ಎಲ್ಲರೂ ನಾವಿಲ್ಲಿ ಸೇರ್ಕೊಂಡು ಹೊರಡ್ತೀವಿ.
ಮತ್ತೆ ಇನ್ನೊಂದು ವಿಷಯ ಬಂತು, ಯಾರೋ 500 ರೂಪಾಯಿನ ದುಡ್ಡು ಹಾಸ್ಕೊಂಡು ಲಾರಿ ಸೀಜ್ ಮಾಡಲ್ಲ ಅಂತ ಫಸ್ಟ್ ಆಶ್ವಾಸನೆ ಕೊಟ್ಟು ಮತ್ತೆ ಸೀಜ್ ಮಾಡಿದ್ದಾರೆ.
ಅದೇ ಸೀಜರ್ ಅಂತ, ಸೀಜರ್ ಆನಂದ್ ಅಂತ ಅವರಿಂದ ಭಾರಿ ಕಿರುಕುಳ ಆಗಿದೆ. ನಾವು ಬರೀ ಫೈನಾನ್ಸರ್ ಕೊಡೋ ಪರಿಹಾರ ಅಲ್ಲ ನಮಗೆ ಸಾಕಾಗಿರೋದು. ಅವನಿಂದ ಆತ್ಮಹತ್ಯೆ ಆಗಿರೋದ್ರಿಂದ ಅವನಿಗೆ ಮೊದಲು ಕ್ರಮ ತಗೋಬೇಕು ಪೊಲೀಸು, ಮತ್ತೆ ಅವನು ಈ ಕುಟುಂಬಕ್ಕೆ ಪರಿಹಾರ ಕೊಡಬೇಕು ಅಂತ ನಾವು ಬೇಡಿಕೆ ಇಟ್ಟಿದ್ದೀವಿ.
ಸರಿ, ಇದಕ್ಕೆ ಶ್ರೀರಾಮ ಫೈನಾನ್ಸ್ ಅವ್ರು ಏನ್ ಹೇಳ್ತಾರೆ ಇವಾಗ?
ಅವರು ಏನೋ ಇದು ಫೈನಾನ್ಸ್ ಲಾರಿ ಮೇಲಿರೋ ಫೈನಾನ್ಸ್ ಒಂದು 4 ಲಕ್ಷ ವಜಾ ಮಾಡ್ತೀವಿ, ಶವ ಸಂಸ್ಕಾರ ಮಾಡಕ್ಕೆ 1 ಲಕ್ಷ ಕೊಡ್ತೀವಿ, 2 ಲಕ್ಷ ಕೊಡ್ತೀವಿ ಅಂತ ಬಂದಿದ್ದಾರೆ. ನಾವು ಲಾರಿ ಮಾಲೀಕರನ್ನೇ ಒಂದೊಂದು ಲಾರಿ ಮಾಲೀಕರು ಒಂದೊಂದು ಸಾವಿರ ಕೊಟ್ರೆ ಅಷ್ಟೇ ಆಯ್ತದೆ. ಅದರಿಂದ ನಾವು ಬೇಡ ಅಂತ ನಿರಾಕರಿಸಿದ್ದೇನೆ ಸರ್ಕಾರದ ಮುಂದೆ. ಯಾಕೆಂದ್ರೆ ಇದು ಆಗಿರೋ ಅನ್ಯಾಯ ಇನ್ನು ರಾಜ್ಯದಲ್ಲಿ ಯಾವುದೇ ಲಾರಿ ಮಾಲೀಕ ಮತ್ತು ಚಾಲಕನಿಗೆ ಆಗಬಾರ್ದು. ಹಾಗಾಗಿ ನಾವು ಹೋರಾಟ ಮಾಡ್ತೀವಿ, ನಿರಂತರವಾಗಿ ಹೋರಾಟ ಮಾಡ್ತೀವಿ.
ಈಗ ತಮ್ಮ ಮುಂದಿನ ನಿಲುವು ಹೋರಾಟ ಅಂತ ಇದೆ, ಎಲ್ಲಿಂದ ಸ್ಟಾರ್ಟ್ ಮಾಡ್ತೀರಾ ಹೋರಾಟ?
ನಾವು ಮೈಸೂರು ಜಿಲ್ಲಾಧಿಕಾರಿ ಕಚೇರಿ ಮುಂದಿನಿಂದ ಹೋರಾಟ ಮಾಡ್ತೀವಿ.
ಈಗ ಎಷ್ಟು ಗಂಟೆಗೆ ನಿಮ್ಮ ಲಾರಿ ಮಾಲೀಕರು ಮತ್ತು ಚಾಲಕರನ್ನ ಬರ್ಲಿಕ್ಕೆ ಹೇಳ್ತೀರಾ ನೀವು?
4 ಗಂಟೆಗೆ, ಇಂದು ಸಂಜೆ 4 ಗಂಟೆಗೆ ಬರಕ್ಕೆ ಹೇಳ್ತೀವಿ.
ನಿನ್ನೆ ನಮ್ಮ ಅಸೋಸಿಯೇಷನ್ನ ಮೆಂಬರ್ ಆದಂಥ ನಾರಾಯಣ್ ಸೂಸೈಡ್ ಮಾಡ್ಕೊಂಡು ತೀರ್ಕೊಂಡಿದ್ದಾರೆ. ಅದಕ್ಕೆ ಕಾರಣ ಶ್ರೀರಾಮ ಟ್ರಾನ್ಸ್ಪೋರ್ಟ್ ಫೈನಾನ್ಸ್ ಲಿಮಿಟೆಡ್ ಕಿರುಕುಳದಿಂದ ಆಗಿದೆ. ಇದು ಕೇಳ್ಪಟ್ಟು ನಿನ್ನೆ 4 ಗಂಟೆಯಿಂದಲೇ ನಾವು ಸಜ್ಜಿತರಾಗಿ ಹಾಸ್ಪಿಟ್ಲಿಗೆ ಬಂದು ನೋಡಿ ಶವ ಸಂಸ್ಕಾರ ಮಾಡಬೇಕು ಅಂತ ತೀರ್ಮಾನ ತಗೊಂಡು, ಹಾಗಾಗಿ <clears throat> ಪೊಲೀಸವರ ನೆರವು ಮೇರೆಗೆ ಆಮೇಲೆ ಕಾಂಪನ್ಸೇಷನ್ ನಾವು ಕೇಳ್ದೋ. ಕಾಂಪನ್ಸೇಷನ್ನು ಇಷ್ಟು ಕೊಡ್ತೀವಿ ಅಷ್ಟು ಕೊಡ್ತೀವಿ ಅಂತ ಕೇಳ್ತಾರೆ. ಇಬ್ಬರು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ವಯಸ್ಸಾಗಿರೋ ತಾಯಿ ತಂದೆ ಇದ್ದಾರೆ, ಅವ್ರಿಗೆ ಯಾರು ನೋಡ್ತಾರೆ? ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಏನು ಗೈಡ್ಲೈನ್ಸ್ ಕೊಟ್ಟಿದೆ? ಒಬ್ಬನ ಪ್ರಾಣ ತೆಗಿ ಅಂತ ಹೇಳ್ತದ? ಸುಪ್ರೀಂ ಕೋರ್ಟ್ ಆರ್ಡರ್ ಕ್ಲಿಯರ್ ಆಗಿದೆ.
ಕಾನೂನು ರೀತಿಯಲ್ಲಿ ಗಾಡಿನ ಸೀಸ್ ಮಾಡಿ ಅಂತ ಕ್ಲಿಯರ್ ಆಗಿ ಹೇಳಿದೆ. ಒಂದು ಕೋರ್ಟ್ ಆರ್ಡರ್ ಬೇಕು ಗಾಡಿ ಸೀಸ್ ಮಾಡೋಕ್ಕಿಂತ ಮುಂಚೆ. ಒಂದು ನೋಟಿಸ್ ಇಶ್ಯೂ ಮಾಡಬೇಕು, ಮೂರು ಪಟ್ಟು ನೋಟಿಸ್ ಇಶ್ಯೂ ಮಾಡಬೇಕು, ಅವನಿಗೆ ಮನವೊಲಿಸಬೇಕು, ಒಳ್ಳೆ ರೀತಿಯಲ್ಲಿ ಕೇಳಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಅದನ್ನೆಲ್ಲ ಗಾಳಿಗೆ ತೂರಿ ಡೈರೆಕ್ಟ್ ಆಗಿ ಒಬ್ಬನಿಗೆ ಕಿರುಕುಳ ಕೊಟ್ಟು ಆ ಕಿರುಕುಳ ತಾಳಲಾರ್ದೆ ಅವನು ನೇಣಾಕೋನಕ್ಕೆ ಶರಣಾಗಿದ್ದಾನಂದ್ರೆ ಎಷ್ಟು ಅವಮಾನ ಇದು, ನಾಚಿಕೆಟ್ಟೆ ಅಲ್ವಾ ಇದು? ಸರ್ಕಾರ ಏನ್ ಮಾಡ್ತಾ ಇದೆ? ಯಾವುದೋ ಈ ಸಣ್ಣ ಇದಕ್ಕೆ ಫೈನಾನ್ಸ್ ಕಂಪ್ನಿಯವರಿಗೆ ಸುಗ್ರೀವಾಜ್ಞೆ ತಂದಿದ್ದಾರೆ, ಮೈಕ್ರೋ ಫೈನಾನ್ಸ್ನವ್ರಿಗೆ ನಾವು ತುಂಬಾ welcome ಮಾಡ್ತೀವಿ. ಅದೇ ರೀತಿ ಈ ನಾನ್ ಬ್ಯಾಂಕಿಂಗ್ ಫೈನಾನ್ಸ್ ಕಂಪನಿಯವ್ರ ಮೇಲೆ ಯಾಕೆ ನೀವು ಒಂದು ಒಳ್ಳೆ ಕಾನೂನು ತರಬಾರ್ದು? ಈ ತರ ಜನ ಕಾಣದೆ ಕಾಣದೆ ಸಾಯ್ತಾ ಇದ್ದಾರೆ. ಮೈಸೂರಿನಲ್ಲಿ ಈ ತಿಂಗಳಲ್ಲಿ 2 ಹೆಣ ಬಿದ್ದಿದೆ. ಇದಕ್ಕೆ ಯಾರು ಉತ್ತರ ಕೊಡ್ತಾರೆ? ಒಂದು ತಿಂಗಳಲ್ಲಿ ನಾನ್ ಬ್ಯಾಂಕಿಂಗ್ ಫೈನಾನ್ಸ್ ಕಂಪನೀಸ್ ಇಂದ 2 ಹೆಣ ಬಿದ್ದಿದೆ. ಇದಕ್ಕೆ ಉತ್ತರ ಯಾರು ಕೊಡ್ತಾರೆ? ಅವ್ರ ಫ್ಯಾಮಿಲಿಗೆ ಯಾರು ನೋಡ್ತಾರೆ? ಇದು ನಂದು ಯಕ್ಷ ಪ್ರಶ್ನೆ ಇದೆ ಇದು. ಆದ್ರಿಂದ ಸರ್ಕಾರ ಈಗಲೇ ಎಚ್ಚೆತ್ಕೋಬೇಕು. ಈಗಲಾದ್ರೂ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ತುಂಬಾ ಮುಂದಕ್ಕೆ ಬಹಳ ತೊಂದರೆ ಆಗ್ತದೆ. ನಾವೇನ್ ಕೇಳ್ತಾ ಇದೀವಿ, Reserve Bank of India guidance ಪ್ರಕಾರ ನೀವು ಮಾಡಿ. ಯಾರೋ ಗೂಂಡಾಗಳಿಗೆಲ್ಲ ನೀವು ಸೀಸಿಂಗ್ ಕೊಟ್ಬಿಟ್ರೆ, ಗೂಂಡಾಗಳು ಬಂದು ರಸ್ತೆಯಲ್ಲಿ ನಿಂತ್ಕೊಂಡು ಸೀಸಿಂಗ್ ಮಾಡಿದ್ರೆ ಯಾವ ನ್ಯಾಯ ಇದು?
ಚಾಕು ದೋಸ್ತಾರೆ.
ಡಿಮ್ಯಾಂಡ್ ಮಾಡ್ತಾರೆ ಸರ್, ದುಡ್ಡುಗಳ ಡಿಮ್ಯಾಂಡ್ ಮಾಡ್ತಾರೆ. 1000 ಕೊಡು, 500 ಕೊಡು, 2000 ಕೊಡು ಗಾಡಿ ಬಿಡೋಕೆ. ಇವ್ರಿಗೆ ಯಾರು ಅಧಿಕಾರ ಕೊಟ್ಟವ್ರೆ? ಈ ರೀತಿ ಮಾಡಿ ಈ ತರ ನಾನ್ ಬ್ಯಾಂಕಿಂಗ್ ಫೈನಾನ್ಸ್ ಕಂಪನಿ ಮೇಲೆ ಒತ್ತಡ ತರಬೇಕು, ಅವ್ರ ಮೇಲೆ ಹೊಸ ಕಾನೂನು ತರಬೇಕು. ಅದಿಲ್ಲ ಅಂದ್ರೆ ಏನ್ ಇವತ್ತು ಲಾರಿ ಮಾಲೀಕರು ಇವತ್ತು ಹೋರಾಟಕ್ಕೆ ಶುರು ಆಗಿದ್ವಿ, ಇಲ್ಲಿಂದಾನೇ ಚಾಲು ಆಗುತ್ತೆ. ಯಾಕೆಂದ್ರೆ ನಾವು ಕನ್ಸ್ಯೂಮರು, ನಾವು ಕಸ್ಟಮರು. ಮಹಾತ್ಮ ಗಾಂಧಿ ಹೇಳ್ತಾರೆ ಕನ್ಸ್ಯೂಮರ್ is god ಅಂತ. ಹಾಗಾದ್ರೆ ನಮ್ಗೆ ಸಾಯಿಸ್ಬಿಟ್ರೆ, ದೇವ್ರಿಗೆ ಸಾಯಿಸ್ಬಿಟ್ರೆ ಏನರ್ಥ ಇದು? ಈ ಪ್ರಶ್ನೆ ಮಾಡ್ತಾ ಇದೀವಿ. ಅದರಿಂದ ಇವತ್ತು 4 ಗಂಟೆಗೆ ಮೊನ್ನೆ ಜಿಲ್ಲಾಧಿಕಾರಿ ಸಾಹೇಬ್.
ನಮಸ್ತೆ, ಕರ್ನಾಟಕ ಲಾರಿ ಚಾಲಕರ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಮಾಸ್ಟರ್ ಮಾತಾಡ್ತಿರೋದು. ಇವತ್ತು ನಮ್ಮ ಕೃಷ್ಣವರು ಓನ್ ಕಮ್ ಡ್ರೈವರು, ಅವ್ರಿಗೆ ಏನು ಅನ್ಯಾಯ ಆಗಿದೆ ಅದು ಶ್ರೀರಾಮ ಫೈನಾನ್ಸ್ನವರಾಗಿರಲಿ ಮತ್ತು ಇನ್ನೊಂದು ಯಾವುದೇ ಫೈನಾನ್ಸ್ ಆಗಿರಲಿ, ಈ ಕಿರುಕುಳದಿಂದ ನಮಗೆ ತುಂಬ ತೊಂದರೆ ಆಗಿದೆ. ದಯಮಾಡಿ ಈ ಶ್ರೀರಾಮ ಫೈನಾನ್ಸ್ನವರು ಇದು ಮಧ್ಯಪ್ರವೇಶಿಸಿ ಅವರಿಗೆ ಕುಟುಂಬಕ್ಕೆ ಏನೋ ಪರಿಹಾರ ದೊರಕಿಸ್ಬೇಕು. ಅದನ್ನು ದೊರಕಿಸ್ಕೊಡದಿದ್ರೆ ಮುಂದಿನ ರೀತಿಯಲ್ಲಿ ಉಗ್ರ ಹೋರಾಟ ಮಾಡಬೇಕಾಯ್ತೆ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ. ನಮ್ಮ ಲಾರಿ ಮಾಲೀಕರು ಮತ್ತು ಚಾಲಕರು ಎಲ್ಲ ಒಗ್ಗಟ್ಟಾಗಿ ಬಂದು ಇವತ್ತು 4 ಗಂಟೆಗೆ DC office ಹತ್ರ ಬಂದು ನಾವೆಲ್ಲ ಕೈ ಜೋಡಿಸಿ ಈ ಸತ್ತೋಗಿರೋಂಥ ಕುಟುಂಬದವ್ರಿಗೆ ಒಂದು ಶಾಂತಿ ಹೇಳಿ, ಅವ್ರಿಗೆ ಅವ್ರ ಕುಟುಂಬಕ್ಕೆ ಚಿಕ್ಕ ಚಿಕ್ಕ ಮಕ್ಕಳು ಪಾಪ, ತಂದೆ ತಾಯಿ ಅವ್ರಿಗೆ ದಿಕ್ಕು ಯಾರೂ ಇಲ್ದಂಗೆ ಆಗಿದೆ. ಅವ್ರಿಗೆ ಶ್ರೀರಾಮ ಫೈನಾನ್ಸ್ನವರು 50 ಲಕ್ಷ ಕೊಟ್ಟರು ಅವ್ರಿಗೆ ತುಂಬ ಕಮ್ಮಿನೇ. ಇದರಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಚಾಲಕರು ಮತ್ತು ಮಾಲೀಕರು ಎಲ್ಲರೂ ಕೈ ಜೋಡಿಸಿ ಅವ್ರ ಕುಟುಂಬಕ್ಕೆ ಒಂದು ದಾರಿ ದೀಪ ಆಗಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಹೋರಾಟ ಅವ್ರಿಗೆ ಜಯ ಸಿಕ್ಕವರೆಗೂ ನಾವು ಮಾಡೇ ಮಾಡ್ತೀವಿ. ಎಷ್ಟು ಜನ ಆದರೂ ಉಗ್ರ ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ದೊರಕಿಸ್ಕೊಡೋ ರೀತಿಲಿ ನಾವು ಮುಂದಿನ ರೀತಿಯಲ್ಲಿ ಇದು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ನಮಸ್ಕಾರ, thank you.